ನಾನು ಹೇಳಲ್ಲ ಸರ್ ನಾನು ಏನೇನು ಭವಿಷ್ಯ ಹೇಳೀನಿ ಅದೇ ಆಗ್ತಾ ಇದೆ ಚುನಾವಣೆ ಬಂದಗನೇ ನೆನಪಾಗೋದು ಪಾಕಿಸ್ತಾನ ಚುನಾವಣೆ ಬಂದಗಳೇ ನೆನಪಾಗೋದು ರಾಮ ಚುನಾವಣೆ ಬಂದಗನೇ ನೆನಪಾಗೋದು ಆಂಜನೇಯ ಚುನಾವಣೆ ಮುಗಿದ ಮೇಲೆ ರಾಮನೂ ಇರೋಂಗಲ್ಲ ಆಂಜನೇಯ ಇರೋಂಗಿಲ್ಲ ಪಾಕಿಸ್ತಾನ ಇರೋಂಗಿಲ್ಲ ಅವಾಗ ಇವ್ರು ಆಟ ಇರೋ ಬಿಜೆಪಿ ರಟ ಈಗ ಸರಿಗಾ ಅದು ಅಂದಿದ್ದು ಮೊದಲನೇ ದೊಡ್ಡ ತಪ್ಪು ಅದನ್ನು ನಾವು ಯಾವಾಗಲೂ ಪಾಲನೆ ಪೋಷಣೆ ಮಾಡೋರಲ್ಲ ನಾವು ಫಸ್ಟ್ ಮೊದಲಿಗೆ ತಪ್ಪು ಅಂದರೆ ಅವ್ರ ಮ್ಯಾಗ ಶಿಕ್ಷೆ ಮಾಡ್ತೀವಿ ಯಾರಿದ್ದಾರೆ ಅವ್ರ ಮ್ಯಾಗ ಶಿಕ್ಷೆ ಮಾಡೋಂಥ ಕೆಲಸ ಮಾಡೇ ಮಾಡ್ತೀವಿ ಇವರು ದೇಶಭಕ್ತಿ ಬಿ ಜೆ ಪಿ ನಮ್ಗೆ ಹೇಳ್ಬೇಕಾ ದೇಶಿಸಲಾಗ ಇವ್ರು ಏನು ಹೋರಾಟ ಮಾಡ್ಯಾರ ಏನು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಾರೆ ಯಾರ ನಾಯಕರು ಇಲ್ಲ ಸ್ವತಂತ್ರಕ್ಕೆ ಸ್ವತಂತ್ರಕ್ಕೆ ಹೋರಾಟವನ್ನು ಮಾಡಿದರೆ ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷದಾಗ ಒಬ್ಬನೂ ಇಲ್ಲ ಕಾಂಗ್ರೆಸ್ದಾಗ ಮಾತ್ರ ಇರೋದು ಇವರು ಸ್ವ ಈಗ ದೇಶಭಕ್ತಿ ಅದು ದೇಶಭಕ್ತಿ ಫಸ್ಟ್ ಮೊದಲು ದೇಶ ಆಮೇಲೆ ಪಕ್ಷ ಏನಾಗಿದೆ ಅಂದರೆ ಮೊದಲು ಪಕ್ಷ ದೇಶನೂ ಇಲ್ಲ ಮೋದಿ ಇವ್ರಿಗೆ ಇವ್ರ ಬಾಯಿ ಮಾತು ಎತ್ತಿದ್ರಿ ಏನಂತೇಳ್ತಾರೆ ಮೋದಿ ನೋಡಿ ಓಟ್ ಹಾಕ್ರಿ ಮೋದಿ ಏನು ಸಾಧನೆ ಮಾಡಿದಾರೆ ಮೋದಿ ಸಾಧನೆ ಒಂದು ಹೇಳಿ ನಾವು ಮಾಡಿದ ಯೋಜನೆ ನಿರ್ಮಲ ಭಾರತ ಹೋಗಿ ಸ್ವಚ್ಛ ಭಾರತ ಆಯ್ತು ನಾವು ಮಾಡಿದ ಯೋಜನೆ ಅದು ಯು ಪಿ ಎ ಸರ್ಕಾರದಾಗ ಅದಂಥ ಯೋಜನೆ ಭೇಟಿ ಪಡಾವ ಭೇಟಿ ಪಚಾವ ಭೇಟಿನೂ ನಮ್ದ ಯಾಕೆ ಮಗಳನ್ನ ರಕ್ಷಣೆ ಮಾಡೋದು ನಾವು ಹೆಸರು ಮಾತ್ರ ಕೇಂದ್ರ ಸರ್ಕಾರ